ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ವಿಚ್ಛೇದನ ಕುರಿತಾಗಿ ಚಂದನ್ ಶೆಟ್ಟಿ ಇತ್ತೀಚೆಗೆ ಓಪನ್ ಆಗಿ ಮಾತನಾಡಿದ್ದಾರೆ. ತಮ್ಮ ಹಿಂದಿನ ಸಂಬಂಧದ ಬಗ್ಗೆ ಅವರಿಗೆ ಯಾವುದೇ ತೀವ್ರ ಬೇಸರವಿಲ್ಲ. ಆದರೂ ನಿವೇದಿತಾ ಅವರನ್ನು ಕೆಲವೊಮ್ಮೆ ಅವರು ಇನ್ನೂ ನೆನಪಿಸಿಕೊಳ್ಳುತ್ತಾರೆಂದು ಒಪ್ಪಿಕೊಂಡಿದ್ದಾರೆ. ಚಂದನ್ ಹೇಳುವಂತೆ ಅವರಿಬ್ಬರ ಮಧ್ಯೆ ವೈಯಕ್ತಿಕ ಜೀವನ ಶೈಲಿಯ ವ್ಯತ್ಯಾಸವೇ ವಿಚ್ಛೇದನಕ್ಕೆ ಮುಖ್ಯ ಕಾರಣವಾಯಿತು. ನಮ್ಮ ನಡುವೆ ಯಾವುದೇ ಚೀಟಿಂಗ್ ಇರಲಿಲ್ಲ, ಅದೇ ಪ್ಲಸ್ ಪಾಯಿಂಟ್. ಆದರೆ ಇಬ್ಬರ ಜೀವನ ಶೈಲಿ ತುಂಬಾ ವಿಭಿನ್ನವಾಗಿತ್ತು. ನಾನು ಸಿಂಪಲ್ ಜೀವನದವನಾಗಿ ರೋಡ್ ಸೈಡ್ ಅಲ್ಲಿ ಊಟ ಮಾಡ್ತೀನಿ, ಆದರೆ ಅವಳು ಪಾಶ್ ಲೈಫ್ನಲ್ಲಿದ್ದವರು. ಈ ಕಾರಣದಿಂದ ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಸಾಧ್ಯವಾಗಲಿಲ್ಲ. ಚಂದನ್ ಮತ್ತು ನಿವೇದಿತಾ ಹಿಂದೆ ಒಟ್ಟಾಗಿ ಸಿನಿಮಾವೂ ಮಾಡಿದ್ದಾರೆ. ಪ್ರೀತಿಯಿಂದ ಶುರುವಾದ ಈ ಸಂಬಂಧ ಕೊನೆಗೆ ವಿಚ್ಛೇದನದೊಂದಿಗೆ ಮುಗಿದರೂ ಇಬ್ಬರೂ ತಮ್ಮ ತಮ್ಮ ಜೀವನದಲ್ಲಿ ಮುಂದುವರಿಯಲು ಪ್ರಯತ್ನಿಸುತ್ತಿದ್ದಾರೆ. ಈಗ ಅವರು ಎಲ್ಲವನ್ನೂ ಮರೆಯುವ ಪ್ರಯತ್ನದಲ್ಲಿ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆದಿವೆ.